Hi, welcome back to Bhavana Gowda YouTube channel. ಇವತ್ತು ಕುಕಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೆ. ಅದಕ್ಕೆ ಯಾಕೆ ವೀಡಿಯೋ ಮಾಡಬಾರ್ದು, ನಾನು ಮಾಡೋ ಸ್ಟೈಲ್ ಚಿಕನ್ ಬಿರಿಯಾನಿನ ಯಾಕೆ ನಿಮಗೆಲ್ಲ ತೋರಿಸ್ಬಾರ್ದು ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆಲ್ಲ ಹೆಂಗೆ ಮಾಡ್ತೀನಿ, ಪ್ರಿಪ್ರೇಷನ್ ನಾನು ಏನೇನು ಮಾಡ್ಕೋತೀನಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಫಸ್ಟು ನಾನು ಸ್ವಲ್ಪ ಒಂದು ಮಸಾಲ ರೆಡಿ ಮಾಡ್ತೀವಿ. ಆ ಮಸಾಲಾಗೆ ಏನು ಯೂಸ್ ಮಾಡ್ತೀನಿ ಅಂದರೆ ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಮೆಣಸು. ಇದಿಷ್ಟು ನಾನು ಬಾಣಲಿನ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಅಂದರೆ ಅದನ್ನೆಲ್ಲ ಹೇಳಿದ್ನಲ್ಲ ಈಗ ಮಸಾಲದ್ದು ಎಲ್ಲ ಫ್ರೈ ಮಾಡ್ಕೊ. ಎಣ್ಣೆ ಎಲ್ಲ ಕಾದಿದೆ ಅಂತ ಅನಿಸಿದಾಗ ಹುಷಾರಾಗಿ ಮೆಣಸಿನ್ಕಾಯಿ, ಎಲ್ಲ ಸ್ಪೈಸಸ್ ಅಂದರೆ ಚಕ್ಕೆ, ಲವಂಗ, ಮೆಣಸು, ಶುಂಠಿ, ಬೆಳ್ಳುಳ್ಳಿ ಎಲ್ಲನೂ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಅದನ್ನು ಸ್ವಲ್ಪ ಎಣ್ಣೆಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಿಷ್ಟು ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದನ್ನು ಲೋ ಫ್ಲೇಮ್ ಮಾಡಿ, ಅಂದರೆ ಫುಲ್ ಆರಿದ್ಮೇಲೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ಟೂ ಫಿಫ್ಟಿ ಗ್ರಾಮ್ ಚಿಕನಿಗೆ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ನಾನು ಆಗಲೇ ಹೇಳಿದ್ನಲ್ಲ ಪೇಸ್ಟ್ ಅಂದರೆ ಏನೇನು ಬೇಕು ಅಂತ, ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ ಎಲ್ಲ ಅದನ್ನೆಲ್ಲ ಎಣ್ಣೆಲಿ ಫ್ರೈ ಮಾಡಿ ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಪೇ ಆ ಪೇಸ್ಟ್ ಜೊತೆ ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೋತೀನಿ. ನಾನು ಚಿಕನ್ ಬಿ ಆ್ಯಂಡ್ ಮಟನ್ ಬಿರಿಯಾನಿ ಮಸಾಲ ಪೌಡರ್ ಅದನ್ನು ನಾನು ಇದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಬಿರಿಯಾನಿ ಪೌಡರ್ ಬೇಕಲ್ಲ, ಅದಕ್ಕೆ ನಾನು ಫುಲ್ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಗರಂ ಮಸಾಲ, ಇದಿಷ್ಟನ್ನು ಫುಲ್ ನೀಟಾಗಿ ಅಂದರೆ ಮಿಕ್ಸ್ ಮಾಡ್ಕೋತೀನಿ ಚಿಕನ್ ಜೊತೆ. ಮ್ಯಾರಿನೇಟ್ ಆಗಬೇಕದು ಸ್ವಲ್ಪ ಟೈಮು. ನಾವೆಷ್ಟು ಟೈಮ್ ಇದನ್ನು ಅಂದರೆ ಒಂದು ಮ್ಯಾರಿನೇಟ್ ಮಾಡಿ ಅದನ್ನು ಇಡ್ತೀವಿ ಅಷ್ಟು ಟೈಮ್ ಅದು ಮಸಾಲ ಚಿಕನ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆವಾಗ ಆ ಟೇಸ್ಟ್ ಚೆನ್ನಾಗಿರುತ್ತೆ.
ಸೊ ನೀಟಾಗಿ ಇದನ್ನು ಮ್ಯಾರಿನೇಟ್ ಮಾಡಿ ನಾನೊಂದು ಅಂದರೆ ಈಗ ಬೇಗ ಮಾಡಬೇಕಾಗಿರೋದ್ರಿಂದ ಅರ್ಧ ಗಂಟೆ ಇಟ್ಕೋತೀನಿ. ಬೇಕು ಅಂದರೆ ನೀವು ಒನ್ ಅವರ್ ಇಟ್ಟರು ಇನ್ನೂ ಚೆನ್ನಾಗಿರುತ್ತೆ. ಅದು ಎಷ್ಟು ಟೈಮು ಅಂದರೆ ಜಾಸ್ತಿ ಟೈಮ್ ಮ್ಯಾರಿನೇಟಲ್ಲಿ ಇದ್ದಷ್ಟು ಚೆನ್ನಾಗಿರುತ್ತೆ. ಈಗ ಎಣ್ಣೆ ಎಲ್ಲ ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ಪೈಸಸ್ ಮಾಮೂಲಿ ಪಲಾವ್ ಎಲೆ, ಅದಕ್ಕೆ ಮರಾಠಿ ಮೊಗ್ಗು ಅದೆಲ್ಲ ಬರುತ್ತಲ್ಲ ಅದು, ಮತ್ತು ಕಸ್ತೂರಿ ಮೇಥಿ ಅದಷ್ಟನ್ನು ಆ್ಯಡ್ ಮಾಡ್ಕೋತೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಇದಿಷ್ಟು ಆ್ಯಡ್ ಆದಮೇಲೆ ಎಣ್ಣೆ ಜಾಸ್ತಿ ಕಾದೋದಾಗ ಜಾಸ್ತಿ ಟೈಮ್ ಏನು ಇದನ್ನು ಬಿಡಬೇಕಾಗಿಲ್ಲ, ಯಾಕೆಂದರೆ ಆನಿಯನ್ ಚೆನ್ನಾಗಿ ಅಂದರೆ ಆನಿಯನ್ ಚೆನ್ನಾಗಿ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಈಗ ಆನಿಯನ್ ಆ್ಯಡ್ ಮಾಡ್ಕೋತೀನಿ. ಇದು ಬ್ರೌನ್ ಕಲರ್ ಆಗೋಕ್ಕೆ ಒಂದು ಫೈವ್ ಮಿನಿಟ್ಸ್. ನಾವು ಎಷ್ಟು ಈರುಳ್ಳಿನ ನಾವು ಬ್ರೌನ್ ಕಲರ್ ಮಾಡಿ ಅಂದರೆ ಫುಲ್ಲು ರೋಸ್ಟ್ ಮಾಡ್ಕೋತೀವೋ ಅಷ್ಟು ಬಿರಿಯಾನಿ ಫ್ಲೇವರ್ ಚೆನ್ನಾಗಿ ಎನ್ಹಾನ್ಸ್ ಆಗುತ್ತೆ. ಸೊ ಅದನ್ನೇ ಚೆನ್ನಾಗಿ ಫ್ರೈ ಮಾಡಿ ಬಿಡಿ. ನೋಡಿ ಇಲ್ಲಿ ಇಷ್ಟು ಈ ಥರ ಅಂದರೆ ಇನ್ನೂ ಆಗುತ್ತೆ. ನಾನು ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ತೀನಲ್ಲ, ನನಗೆ ಏನಂದರೆ ಬಿರಿಯಾನಿಗೆ ಇರ್ಬೋದು ಗ್ರೇವಿಗೆ ಇರ್ಬೋದು ಕ್ಯಾಪ್ಸಿಕಮ್ ಹಾಕಬೇಕು ಅಂತಲೇ ಅನಿಸುತ್ತೆ. ಅದೇನೋ ಒಂಥರ ಚೆನ್ನಾಗಿರುತ್ತೆ ಅನ್ನೋ ಥರ. ಇದು ಸ್ವಲ್ಪ ಫ್ರೈ ಆಗಲಿ ನೀಟಾಗೆ. ಇದಿಷ್ಟು ಇಷ್ಟು ಫ್ರೈ ಆಗಿದೆ. ಈಗ ಟೊಮೆಟೊ ಆ್ಯಡ್ ಮಾಡ್ಕೋತೀನಿ. ಟೊಮೆಟೊನು ಸ್ವಲ್ಪ ಸಾಫ್ಟ್ ಆಗಿಬಿಡಲಿ. ನೋಡಿ, ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ, ಈ ಥರ ರೆಡಿಯಾಗಿದೆ. ಅಂದರೆ ಇನ್ನೂ ಜಾಸ್ತಿ ಟೈಮ್ ಇಟ್ಟಿದ್ರೆ ಇನ್ನೂ ಆಗ್ತಿತ್ತು, ನಾನು ಫ್ರೀಝರಲ್ಲಿ ಇಟ್ಟಿದ್ದೆ. ಆ್ಯಡ್ ಮಾಡ್ತೀನಿ ಇದಕ್ಕೆ. ಆಗಲೇ ಮ್ಯಾರಿನೇಟ್ ಮಾಡುವಾಗಲೂ ಸ್ವಲ್ಪ ಹಾಕಿದ್ದೆ, ಈಗ ಸ್ವಲ್ಪ ಹಾಕೋತೀನಿ. ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಸೇರಿಸ್ಕೋತೀನಿ. ಇದು ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ನಲ್ಲ ಆ ಮಸಾಲಾನ ವಾಶ್ ಮಾಡಿರೋದಕ್ಕೆ ಅದೇ ನೀರನ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಲೋಟ ಅದನ್ನ ಹಾಕ್ಕೊಂಡಿದ್ದೀನಿ. ನಾವು ಮಾಡ್ತಾ ಇರೋದು ಇದರಲ್ಲಿ ಎರಡು ಲೋಟ ಅಕ್ಕಿ ಹಾಕ್ತಾ ಇರೋದಕ್ಕೆ ನಾಲ್ಕು ಲೋಟ ನೀರು ಹಾಕೋತಿದ್ದೀನಿ. ಒಂದು ಲೋಟ ಹಾಕಿದ್ದೀನಿ.
ಎರಡು ಲೋಟ, ಇನ್ನೆರಡು ಲೋಟ ಆ್ಯಡ್ ಮಾಡ್ತೀನಿ. ಇಷ್ಟು ಈಗ ನಾನು ನಾಲ್ಕು ಲೋಟ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಚೆಂದಾಗಿ ಚೆನ್ನಾಗಿ ಕುದಿ ಬಂದು ಅದು ಕುದಿ ಬಂದಾದಮೇಲೆ ಇದಕ್ಕೆ ಅಕ್ಕಿ ಆ್ಯಡ್ ಮಾಡ್ಕೊತೀನಿ. ನಾನು ಆಲ್ ಅಂದರೆ ಆಗಲೇ ಕೊತ್ತಂಬರಿ ಸೊಪ್ಪು ಪುದೀನ ಯೂಸ್ ಮಾಡಿದ್ದೀನಿ, ಆದರೂ ಇದ್ರ ಮೇಲೆ ಸ್ವಲ್ಪ ಉದ್ರಿಸ್ ಅಂದರೆ ಅದ್ರ ಫ್ಲೇವರ್ ಎನ್ಹಾನ್ಸ್ ಮಾಡುತ್ತೆ, ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೊಂಡಿದ್ದೀನಿ. ಫುಲ್ಲು ನೀರೆಲ್ಲ ಕುದಿ ಬರ್ತಾ ಇದೆ. ಇದಕ್ಕೆ ರೈಸ್ ಆ್ಯಡ್ ಮಾಡ್ಕೊಳ್ಳೋಣ. ಫುಲ್ ನೀಟಾಗಿ ಚೆಂದ ಕುದಿ ಬಂದರೆ ಅದು ಅಂದರೆ ಚಿಕನ್ ಆಲ್ರೆಡಿ ಬೆಂದಿರುತ್ತೆ, ಬಟ್ ನೀರಲ್ಲಿ ಕುದಿ ಬಂದಾಗ ಇನ್ನೂ ಸ್ವಲ್ಪ ಬೇಯಲಿ ಅಂತ ಅಷ್ಟೆ. ಈಗ ಅಕ್ಕಿನ ಆ್ಯಡ್ ಮಾಡ್ಕೋತೀನಿ. ಈಗ ಈ ಅಕ್ಕಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುಕ್ ಆದಮೇಲೆ ಬಿರಿಯಾನಿ ರೆಡಿಯಾಗಿರುತ್ತೆ. ನಾನು ನಿಮಗೆ ಮತ್ತೆ ಸಿಗ್ತೀನಿ.
I I
hi, ಏನು ತಿಂತ ಇದೆಯಾ? ಏನದು?
ಪಿಟ್ಟು.
ಸೌತೆಕಾಯಿ. ಫೈನಲಿ ಬಿರಿಯಾನಿ ರೆಡಿಯಾಗಿದೆ. ಬಿರಿಯಾನಿ ರೆಡಿಯಾಗಿದೆ. ಅದ್ರ ಜೊತೆ ನಾವು ಗ್ರೇವಿನೂ ಮಾಡ್ಕೊಂಡಿದ್ದೆ. ಅದ್ರದ್ದು ರೆಸಿಪಿ ಬೇಕು ಅಂದರೆ ಕೇಳಿ ಮಾಡಿ. ಹೀಗೆ ಬಂದಿದೆ ನಮ್ಮನೆ ಬಿರಿಯಾನಿ. ಈಗ ಟೇಸ್ಟ್ ಮಾಡಿ ಹೇಳೋಣ.
ಮುಂದೆ ಕೂತ್ಕೊ ನೀನು. ಮುಚ್ಕೊಂಡು.
ಸೂಪರಾಗಿ ಬಂದಿದೆ. ಸೀರಿಯಸ್ಲಿ ನೀವು ಮನೇಲೂ ಟ್ರೈ ಮಾಡಲೇಬೇಕು, ತುಂಬ ಚೆನ್ನಾಗಿ ಬಂದೈತೆ. ಉಫ್ಫ ಮಾಡು, ಉಫ್ಫನು. ಚಿನ್ನಿ ಹೆಂಗೈತೆ? ಹಾಂ, ಹೆಂಗೈತೆ ಚಿನ್ನಿ? ಹಾಂ
ಚೆನ್ನಾಗೈತೇನು? ತುಂಬ ಚೆನ್ನಾಗಿ ಬಂದಿದೇನು?
ಆಯಿತು. ಬಿರಿಯಾನಿ ಹೆಂಗೈತೆ ತೋರಿಸು ಬೇಗ, ಹೆಂಗೈತೆ?
ಸೂಪರ್.
ಸೂಪರಾ? ಇಷ್ಟ ಆಯ್ತಾ ನಿಂಗೆ?
ಹೌದು,
ಸೂಪರಾ?
ತುಂಬ ಚೆನ್ನಾಗಿ ಬಂದಿದೆ.
ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇವ್ನು ನನ್ಗೆ ಯಾವಾಗಲೂ ಕಾಟ ಕೊಡೋದನ್ನ ಬಿಟ್ಟದ. ಆಯಿತು ಆಯಿತು, ಒಂದೇ ಒಂದು ನಿಮಿಷ. Thank you for watching.